ಆತ್ಮೀಯರೇ, ಶರಣ ಶರಣಾರ್ಥಿ. ಈ ರಾಮಾಯಣ ಮತ್ತು ಮಹಾಭಾರತ ಏನದವಲ್ಲ, ಭಾರತದ ಮಹಾಕಾವ್ಯಗಳು ರೀ ಇವು. ಎಪಿಕ್ಸ್ ಅಂತೀವಿ ನಾವು ಇದಕ್ಕೆ, ಎಪಿಕ್ ಮಹಾಕಾವ್ಯಗಳು. ನೋಡಿ ಬೇಕಾರ ಈ ಭಾರತದ ಮೂಲೆ ಮೂಲೆಗೆ ಹೋಗಿರ್ಬೇಕಾರೆ ಅಲ್ಲಿ ರಾಮಾಯಣ ಮತ್ತು ಮಹಾಭಾರತ ತಳಕು ಹಾಕ್ಕೊಂಡದ. ಹ್ಞೂ ಪ್ರತಿಯೊಂದು ಇಂಥಲ್ಲಿ ಹೋಗ್ರಿ ಇಲ್ಲಿ ರಾಮ ಬಂದಿದ್ದ ಅಂತಾರೆ, ಇಂಥಲ್ಲಿ ಹೋಗ್ರಿ ಭೀಮ ಬಂದಿದ್ದ ಅಂತಾರೆ, ಇಲ್ಲಿ ದ್ರೌಪದಿ ವಸ್ತ್ರಾಪಹರಣ ಆಗಿತ್ತು ಅಂತಾರೆ ಈ ಜಳದೊಳಗೆ, ಇಲ್ಲಿ ಪಾಂಡವರನ್ನು ಸುಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಲಾಕ್ಷಾಗ್ರಹ ಇಲ್ಲಿತ್ತು ಅಂತಾರೆ. ಕೆಳಗೆ ಬಂದರೆ ಕಿಷ್ಕಿಂದೊಳಗೆ ಇಲ್ಲಿ ಸೀತೆ ತನ್ನ ಇದು ರಾವಣ ಲಂಕಾ ಕರ್ಕೊಂಡು ಹೋಗಿ ಮುಂದೆ ಸೀತೆ ತನ್ನ ಒಡವೆಗಳನ್ನು ಉಚ್ಚಿ ಹಾಕಿದ್ಲು ಅಂತ ಹೇಳ್ತಾರೆ. ಹೀಗೆ ಪ್ರತಿ ಒಂದು ಸ್ಥಳದೊಳಗೂ ಸಹಿತ ರಾಮಾಯಣ ಮಹಾಭಾರತದೊಂದಿಗೆ ತಳಕು ಹಾಕಿಕೊಂಡಿದೆ ನಮ್ಮ ದೇಶ. ಇಷ್ಟೇ ಅಲ್ಲ, ಇಡೀ ನಮ್ಮ ಬದುಕು ಕೂಡ ರಾಮಾಯಣ ಆಗಿದೆ, ನಮ್ಮ ಮಹಾಭಾರತ ಆಗಿದೆ. ಹೇಗೆ ಅಂತ ಕೇಳ್ತೀರಿ ನೀವು. ರಾಮಾಯಣ ಮಹಾಭಾರತದೊಳಗೆ ಏನು ಪಾತ್ರಗಳು ಬರ್ತಾವಲ್ಲ, ಮಹಾಭಾರತದಲ್ಲಿ ಬರ್ತಕ್ಕಂಥ ಕೃಷ್ಣ ಆಯಿತು, ದುರ್ಯೋಧನ ಆಯಿತು, ಧೃತರಾಷ್ಟ್ರ ಆಯಿತು, ಗಾಂಧಾರಿ ಆಯಿತು, ಅಭಿಮನ್ಯು ಆಯಿತು, ಏನು ಒಂದೊಂದು ಪಾತ್ರಗಳು ಕೂಡ ಅವು ಆಗಿದ್ದುವೋ ಇಲ್ಲೋ, ಮಹಾಭಾರತ ಆಗಿತ್ತೋ ಇಲ್ಲೋ ಅನ್ನೋದನ್ನು ನೀವು ಎಂದೂ ಶಂಕೆ ಪಡಲೇಬೇಡ್ರಿ. ಯಾತಕ್ಕಪ್ಪ ಅಂದ್ರೆ ಆ ಪಾತ್ರಗಳು ಇನ್ನೂ ಜೀವಂತದಾವ, ಆ ಪಾತ್ರಗಳು ಜೀವಂತದವ. ವಿಚಿತ್ರ ಅಂದ್ರೆ ಆ ಪಾತ್ರಗಳು ನಾವೇ ಅದೀವಿ. ಹೆಂಗೆ ಅಂತ ನೀವು ಕೇಳಬಹುದು. ಅಭಿಮನ್ಯು ನೋಡ್ರಿ, ಅಭಿಮನ್ಯುನ ಪಾತ್ರ ಬರ್ತದೆ ಮಹಾಭಾರತದೊಳಗೆ, ಆಯಿತಾ ಬಂತು. ಅಭಿಮನ್ಯುನ ಒಂದು ಘಟನಾ ಏನು ಗೊತ್ತದಲ್ಲ, ಆತನಿಗೆ ಚಕ್ರ ಗರ್ಭಧಾರಣ ಸಂಬಂಧ ಸಂಬಂಧದೊಳಗೆ ಅರ್ಜ ಅಭಿಮನ್ಯುವಿಗೆ ಚಕ್ರವ್ಯೂಹದೊಳಗೆ ಪ್ರವೇಶ ಮಾತ್ರ ಗೊತ್ತಿತ್ತು, ಹೊರಗೆ ಬರೋದು ಗೊತ್ತಿರಲಿಲ್ಲ. ಇದು ನಿಮ್ಗೆ ಗೊತ್ತದ ಈ ಕತೆ. ಹಾಗೆ ಒಂದು ಸಂದರ್ಭನ ಕ್ರಿಯೇಟ್ ಆಗ್ತದೆ, ಕ್ರಿಯೇಟ್ ಮಾಡ್ತಾರೆ. ಅವಾಗ ಅಭಿಮನ್ಯು ಅರ್ಜುನನ ಅನುಪಸ್ಥಿತಿಯೊಳಗೆ ಚಕ್ರವ್ಯೂಹದೊಳಗೆ ಹೋಗ್ತಾನ, ವೀರಾವೇಶದಿಂದ ಹೋರಾಡ್ತಾನ. ಆದ್ರೆ ಕೊನೆಗೂ ಷಡ್ಯಂತ್ರದಿಂದ ಸಾಯ್ತಾನ. ಯಾತಕ್ಕಪ್ಪ ಅಂದ್ರೆ ಆ ಚಕ್ರವ್ಯೂಹದ ಹೊರಗೆ ಬರೋ ವಿದ್ಯೆ ಗೊತ್ತಿರಲಿಲ್ಲ.
ಅಭಿಮನ್ಯು ಕತೆ ಇದಾದ್ರೆ ಮತ್ತು ನಮ್ಮ ಕತೆ ಏನು ಭಿನ್ನದ ರೀ? ನಮ್ಮ ಕತೆ ಏನು ಭಿನ್ನದ? ನಾವು ಒಂದರ್ಥದೊಳಗೆ ಅಭಿಮನ್ಯುಗಳೇ. ನಮ್ಮ ಇಡೀ ಬದುಕನ್ನು ನೋಡ್ಕೊಳ್ಬೇಕಾರೆ ನಾವು ಒಳಗ ಚಕ್ ಸಂಸಾರವೆಂಬ ಚಕ್ರಗಳು ಸಿಕ್ಕೊಂತ ಹೋದಿವಿ. ಮೊದಲು ನೌಕರಿ ಇರಲಿಲ್ಲ, ಕಲಿತಿರಲಿಲ್ಲ, ಕಲಿಬೇಕು ಕಲಿಬೇಕು ಅಂತ ಕಲ್ತೀವಿ. ಕಲಿತಾದ ಮೇಲೆ ಮತ್ತೊಂದು ಪ್ರಶ್ನೆ ಬರ್ತದೆ, ಮುಂದೆ ಏನು ಅಂತ ತಿಳ್ಕೊಂಡು. ನೌಕರಿ, ನೌಕರಿಗಾಗಿ ಏನು ಪಾಡು ಪ ಪಡ್ತೀವಿ, ಎಷ್ಟು ಪ್ರಯತ್ನ ಮಾಡ್ತೀವಿ, ನೌಕರಿ ಸಿಗ್ತದೆ, ಮತ್ತೇನು ಅಂತ ಬರ್ತದೆ. ಮತ್ತು ಮುಂದಿನ ಹಂತ ಮದುವೆ. ಹೌದಾ? ಮೊದಲು ಸುಖದಿಂದ ಇದ್ದ, ಆದ್ರೆ ಕಲಿಬೇಕು ಅಂತ ತಿಳ್ಕೊಂಡು ಜಂಜಾಡ್ತ ಸಿಕ್ಕೊಂಡ. ಮೊದಲು ಸುಖದಿಂದ ಇದ್ದ, ನೌಕರಿ ಬೇಕು ಅಂತ ಜಂಜಾಡ್ತ ಸಿಕ್ಕೊಂಡ. ಮೊದಲು ಸುಖದಿಂದ ಇದ್ದ ಮನುಷ್ಯ ಮದುವೆ ಆದ ನೋಡಿ. ಹ್ಞೂ ನಿನಗೆ ಗೊತ್ತೇ ಆಗಲಿಲ್ಲ, ನಾನು ಸಿಕ್ಕ ಹಾಕೊಳ್ತಾ ಹೊಂಟೇನೆ ಗೊತ್ತಾಗಲಿಲ್ಲ. ಮದುವೆ ಎಂಬ ಬಂಧನದಲ್ಲಿ ಸಿಲುಕೊಂಡ. ಸುಮ್ಮನೆ ಅಷ್ಟಕ್ಕೆ ಸೀಮಿತ ಆಗಬೇಕಿತ್ತು, ಚಂದ ಚ ಚೈನ್ ಹುಡ್ಕೊಂತ ಹ್ಞೂ ಲೈಂಗಿಕ ಬದುಕನ್ನು ಎಂಜಾಯ್ ಮಾಡ್ತಾ ಮಾಡ್ತಾ ರಾಜಾರಾಣಿ ಟೈಪ್ ಇರಬೇಕಾಗಿತ್ತು. ಮಕ್ಕಳಿಲ್ಲ, ಮಕ್ಕಳಿಲ್ಲ ಕೊರಗು ಶುರು ಆತು. ಮಕ್ಕಳು ಹಡಿದ್ರು, ಸಿಕ್ಕೊಂಬಿಟ್ರು. ಆಯಿತು, ಮಕ್ಕಳು ಅದು ವಂಶ ಬೆಳೀತು, ಮತ್ತು ಅದನ್ನು ಸ್ಟ್ಯಾ ಸ್ಟ್ಯಾಬಿಲಿಟಿ ತರಬೇಕಲ್ಲ, ಒಂದು ಜೀವನಕ್ಕೆ ಭದ್ರತೆ ಕೊಡಬೇಕಲ್ಲ ಮಕ್ಕಳ ಬಳಕೆಗೆ. ಅದಕ್ಕೆ ದುಡಿಲಿಕ್ಕೆ ಶುರು ಮಾಡಿದ. ದುಡಿಮೆ ಸಾಕಾಗಲಿಲ್ಲ, ಅಡ್ಡದಾರಿ ಹಿಡಿದ, ಲಂಚ ತಿಂದ, ಭ್ರಷ್ಟಾಚಾರ ಮಾಡಿದ, ಗಳಿಸಿದ ಗಳಿಸಿದ ಗಳಿಸಿದ, ವಾಮ ಮಾರ್ಗದಿಂದ ಗಳಿಸಿದ, ಮತ್ತಷ್ಟು ಸಿಕ್ಕೊಂಡ. ರೊಕ್ಕ ಇಲ್ಲದೇ ಇದ್ದಾಗ, ರೊಕ್ಕ ಸ್ವಲ್ಪ ಇದ್ದಾಗ ಸುಖದಿಂದಿದ್ದ, ಈಗ ಸಿಕ್ಕೊಂಬಿಟ್ಟ. ಮನೆ ಇರಲಿಲ್ಲ, ಮನೆ ಕಟ್ಟಿದ, ಸಿಕ್ಕೊಂಬಿಟ್ಟ. ಹ್ಞೂ ಹೊಲ ಇರಲಿಲ್ಲ, ಹೊಲ ಹಿಡಿದ, ಸಿಕ್ಕೊಂಬಿಟ್ಟ. ನಮ್ದೆಲ್ಲ ಭಾವಾನ್ ಬದುಕು ಅಂತ. ಒಬ್ಬ ಭಾವ ಅಂದರೆ ಸನ್ಯಾಸಿ. ಒಬ್ಬ ಸನ್ಯಾಸಿಗೆ ಸುಮ್ಮನೆ ಶಾಂತ ಇದ್ದ. ಶಾಂತಿರನ ಅಲ್ಲೇ ಇಲಿಗಳ ಕಾಟ ಭಾಳ ಇತ್ತಂತ ಅವನು ಗುಡಿಸಲದೊಳಗೆ. ಇವನ ಇವನ ಕೋಪಿನ ಬಣ್ಣ ತಿಂದು ಹೋಗು ಎಲ್ಲ ಇಲಿಗಳು. ಒಬ್ಬ ಶಿಷ್ಯ ಬಂದ, ಬಾಬಾ ನೀವು ಏನು ಮಾಡ್ತೀರಿ, ಒಂದು ಬೆಕ್ಕು ಸಾಕೋರಿ, ಹಾಂ ಅಂದ್ರೆ ಇವೆಲ್ಲ ಇಲಿಗಳು ಯಾರು ನಿಮ್ಮ ಹತ್ರ ಬರೋದಿಲ್ಲ ಅಂದ. ಒಂದು ಬೆಕ್ಕನ್ನು ತಂದು ಕೊಟ್ಟ. ಬಾಬಾ ಒಬ್ಬನೇ ಇದ್ದ, ಸುಖದಿಂದಿದ್ದ. ಈಗ ಬಾಬಾನಂದು ಬೆಕ್ಕನ್ನು ಕೂಡ ಅವನು ಕೂಡ ಇರ್ಲಿಕ್ಕೆ ಶುರು ಆಯಿತು. ಬೆಕ್ಕಿಗೆ ಮತ್ತು ಏನು ಹಾಕ್ಬೇಕು, ಹಾಲು ಬೇಕಲ್ಲ. ಅದಕ್ಕೆ ಯಾರೋ ಒಬ್ಬರು, ಬಾಬಾ ನೀವು ಚಿಂತೆ ಮಾಡಬೇಡ್ರಿ, ನಾವು ಒಂದು ಆಕಳ ಕೊಡಿಸ್ತೀವಿ ಅಂತ ಆಕಳ ಕೊಡಿಸಿದ್ರು. ಬಾಬಾ ಒಬ್ಬನೇ ಇದ್ದ, ಸುಖದಿಂದಿದ್ದ. ಬೆಕ್ಕು ಸಾಕಿದ, ಬೆಕ್ಕಿಗೆ ಹಾಲಿಗಾಗಿ ಆಕಳ ಕೊಟ್ಟರು, ಆಕಳ ಸಾಕಿದ. ಮತ್ತು ಆಕಳಿಗೆ ಮೇವು ಮಾಡಬೇಕು, ಅದರ ದೇಖ್ರೇಖ್ ಮಾಡಬೇಕು, ಹೆಂಗೆ ಅಂತ ಪ್ರಶ್ನೆ ಬಂತು. ಮತ್ತೊಬ್ಬ ಶಿಷ್ಯ ಅಂದ, ಒಬ್ಬ ಒಬ್ಬಾಕಿಗೆ ನೋಡ್ಕೊಂಡವ್ರಿಗೆ ಇಡ್ತೀನಿ ಅಂತ ತಿಳ್ಕೊಂಡು ಒಂದು ಹೆಣ್ಮಗಳನ್ನ ತಂದಿಟ್ಟ.
ಹೆಣ್ಮಗಳ ತಂದಿಟ್ಟ. ಮುಂದೆ ಕಾಲಾಂತರದೊಳಗೆ ಏನೋ ಪ್ರೇಮಾಂಕುರ ಆತು ಆ ಹೆಣ್ಮಗಳು ಕೂಡ ಭಾವಂದು ಆಯಿತು. ಇಬ್ಬರು ಗಂಡ ಹೆಂಡತಿ ಆದರು, ಸಂಸಾರ ಬೆಳೀತು, ಮಕ್ಕಳಾದವು. ಬಾವ ಹೋಗಿ ಭಾವನ ಸಂಸಾರ ಅಂತಾರೆ. ನಾವು ಒಬ್ಬರೇ ಇದ್ದಾಗ ಎಷ್ಟು ಸುಖದಿಂದ ಇದ್ದೀವಲ್ಲ, ಸಿಕ್ಕೊಂಡಿವಿ ಸಿಕ್ಕೊಂಡಿವಿ ಸಿಕ್ಕೊಂಡಿವಿ. ಮೊಬೈಲ್ ಇದ್ದೇ ಇಲ್ಲದೇ ಇದ್ದ ಸುಖದಿಂದ ಇದ್ದೀವಿ, ಮೊಬೈಲ್ ತೊಗೊಂಡಿವಿ, ಈ ಬಿಟ್ಟಿರೋಕ್ಕಾಗ್ತಾ ಇಲ್ಲ. ಹೀಗೆ ಒಳಗೆ ಹೋಗೋದು ಗೊತ್ತಾತು. ಸುಖಕ್ಕೋಸ್ಕರ ಒಂದು ಇಲಿ ಬಲಿ ಹೆಂಗೆ ಇಲಿ ಬಲಿ ಒಳಗೆ ಇಲಿ ಹೆಂಗೆ ಹೋಗ್ತದ ಹಂಗೆ ಒಳಗೆ ಹೊಕ್ಕಾಯ್ತು, ಬಟ್ ಹೊರಗೆ ಬರೋದು ಗೊತ್ತಾಗಲೇ ಇಲ್ಲ. ಸಂಸಾರದ ಒಳಗೆ ಹೋದ್ವಿ, ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಮೊಬೈಲ್ ಇರಲಿಲ್ಲ, ಮೊಬೈಲ್ ಸಿಕ್ತು, ಮೊಬೈಲ್ನಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. Addiction, addiction, addiction. ಕುಡಿಯೋದು ಗೊತ್ತೇ ಇದ್ದಿಲ್ಲ, ಆರಾಮಿದ್ದ. ಒಮ್ಮೆ ಯಾರೋ ಅವ್ರಿಗೆ ಒಂದು ಚಟ ಹಚ್ಚಿಬಿಟ್ರು, ಭಾಳ ಚಂದ ಐತೆ ಬಾರೋ, ಕುಡಿ ಬಾರೋ, ಪಾರ್ಟಿ ಮಾಡೋ ಬಾರೋ, ಹೇಳ್ಕೊಂಡೋದ್ರು. ಗೊತ್ತಿರಲಿಲ್ಲ, ಸಿಕ್ಕೊಂಡ ಸಿಕ್ಕೊಂಡ ಒಳಗೆ ಸಿಕ್ಕೊಂಡ, ಕುಡಿಯೋದು ದಾಸ ಆದ. ಈ ಕುಡಿಯೋದು ಭಾಳ ಸರಳ ಆಯ್ತು, ಅದು ಬಿಡೋದು ಭಾಳ ಕಠಿಣ ಆಯ್ತು, ಬಿಡಲಿಕ್ಕೆ ಆಗ್ತಾ ಇಲ್ಲ. ಹೀಗೆ ನಮ್ಮ ಬದುಕಿನೊಳಗೆ ಪ್ರತಿ ಕ್ಷಣಕ್ಕೂ ನಮಗೆ ಒಳಗೆ ಹೋಗೋದು ಗೊತ್ತಾಯ್ತು, ಹೊರಗೆ ಬರೋದು ಗೊತ್ತಾಗಲಿಲ್ಲ. ಮತ್ತು ಇದೇನು ಕಮ್ಮಿನ ಚಕ್ರವ್ಯೂಹ ಇದೇನೇ ರೀ? ಚಕ್ರವ್ಯೂಹ ಅಂದ್ರೆ ಮತ್ತೇನಲ್ಲ, ಈ ವಿಷಜಾಲದಲ್ಲಿ ಸಿಕ್ಕೊಂತ ಹೊಕ್ಕಿವಿ, ಒಂದು ಜಾಲ ಅದ. ಸಂಸಾರ ಎಂಬ ಚಕ್ರ ಸಿಕ್ಕೊಂತ ಹೊಂಟೀವಿ, ಹಿಂಗೆ ಗಿರ್ಕಿ ಹೊಡ್ಕೊಂತ ಒಳಗೆ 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 ಹೋದಿವಿ, ಹೊರಗೆ ಬರೋಕೆ ದಾರಿನೇ ಇಲ್ಲ, ಸಿಕ್ಕೊಂಡು ಒದ್ದಾಡ್ತೀವಿ. ಹೋಗೋದು ಭಾಳ ಕಠಿಣ ಆಯ್ತು, ಬರೋದು ಭಾಳ ಹೋಗೋದು ಭಾಳ ಸರಳ ಆಯ್ತು, ಬರೋದು ಭಾಳ ಕಠಿಣ ಆಯ್ತು. ಚಟ ಮಾಡೋದು ಸರಳ ಆಯ್ತು, ಬಿಡೋದು ಕಠಿಣ ಆಯ್ತು. ಹೆಂಡತಿ ಕಟ್ಕೊಳ್ಳೋದು ಕಟ್ ಸರಳ ಆಯ್ತು, ಆದರೆ ಹೆಂಡತಿ ಮತ್ತು ಮಕ್ಕಳ ಅಂತ ಮುಂದೆ ಆದವಲ್ಲ, ಈ ಬಂಧನದಿಂದ ಬಿಡುಗಡೆ ಆಗೋದು ಭಾಳ ಕಠಿಣ ಆಯ್ತು. ಇವೆಲ್ಲ ಮಾಯಾ. ಹ್ಞೂ ಕಾಣದ ಹಗ್ಗ, ಹ್ಞೂ ಕಾರ್ಡ್ಲೆಸ್ ಬಂಧನ, ಕಾರ್ಡ್ಲೆಸ್ ರೋಪ್ನಿಂದ ಹಗ್ಗದಿಂದ ಕಟ್ಕೊಂತಾರಲ್ಲ, ಹಗ್ಗ ಕಾಣೋದಿಲ್ಲ. ಸಂಸಾರವೆಂಬ ರೋಪ್, ಮಕ್ಕಳೆಂಬ ರೋಪ್, ಆಸ್ತಿ ಎಂಬ ರೋಪ್, ನೆರೆಹೊರೆಯವರೆಂಬ ರೋಪ್, ನನ್ನವರು ತನ್ನವರೆಂಬ ರೋಪ್, ಸುತ್ತೋಂತ ಸುಕ್ಕೋಂತ ಸಿಕ್ಕೋಂತ ಹೊಂಟಿವಿ. ಯಾರು ಬಿಡಿಸ್ತಾರ? ಒದ್ದಾಡ್ತಾರ ಒದ್ದಾಡ್ತಾನ ಅಲ್ಲ. ಮತ್ತು ನಾವೇನು ಕಮ್ಮಿನ? ನಾವು ಆವಾಗ ಮಹಾಭಾರತದೊಳಗೆ ಆ ಅಭಿಮನ್ಯುನ ಪಾತ್ರ ಇತ್ತೋ ಇಲ್ಲೋ, ಒಪ್ತಿರೋ ಇಲ್ಲೋ, ಬಟ್ ನೀವು ಅಭಿಮನ್ಯುನ ಪಾತ್ರಕ್ಕೆ ಲಾಯಕ್ಕದಿರ ಅಂತ ಗೊತ್ತಾದಲ್ಲ. ಅಭಿಮನ್ಯು ಹೆಂಗೆ ಚಕ್ರವ್ಯೂಹದಿಂದ ಹೊರಗೆ ಬರಲಾರ್ದಾದ, ಹಾಗೆ ನೀವು ಸಂಸಾರವೆಂಬ ಮಹಾಚಕ್ರವ್ಯೂಹದೊಳಗೆ ಸಿಕ್ಕೊಂಡು ಸಾಯಕತ್ತೀರಿ. ಬರ್ರಿ ನೋಡೋಣ.
ಬರ್ಲಿಕ್ಕಾಗೋದಿಲ್ಲ ರೀ. ಮತ್ತು ಇನ್ನೂ ವಿಚಿತ್ರ ಹೇಳ್ತೇನೆ, ಇದರಿಂದ ಹೊರಗೆ ಬರಬೇಕು ಅಂತ ತಿಳ್ಕೊಂಡು ಗುರುಗಳ ಕಡೆ ಹೋಗ್ತೀರಿ. ಆದ್ರೆ ಫನ್ ಅಂದ್ರೆ ಆ ಗುರುಗಳು ಸಿಕ್ಕೊಂಡಾರ, ಮಠ ಅಂತ ಸಿಕ್ಕೊಂಡಾರ, ಮಠದ ಆಸ್ತಿ ಅಂತ ಸಿಕ್ಕೊಂಡಾರ, ಶಿಷ್ಯರು ಶಿಷ್ಯರು ಅಂತ ಸಿಕ್ಕೊಂಡಾರ. ಹೀಗೆ ಅವರು ಸಿಕ್ಕೊಂಡಾರ. ತಾವಾಗಲೇ ಸಿಕ್ಕೊಂಡವರು ಈ ಸಿಕ್ಕೊಂಡವ್ರನ್ನ ಹೆಂಗೆ ಬಿಡಿಸ್ತಾರ? ಅವರು ಫ್ರೀ ಇದ್ರೆ ತಾನೇ ನಿಮ್ಮನ್ನು ಬಿಡಿಸೋರು. ಹೀಗಾಗಿ ಗುರುಗಳ ಕಡೆ ಹೋಗಲೂಬಾರ್ದು ನೋಡಿ. ಯಾಕಂದ್ರೆ ಅವ್ರು ಹೆಂಗೆ ಬಿಡಿಸ್ತಾರೆ? ಸ್ವಯಂ ಬಂಧನ ಸಿಕ್ಕೊಂಡಾರ ಅವರು, ಸ್ವಯಂ ಚಕ್ರವ್ಯೂಹ ಸಿಕ್ಕೊಂಡಾರ, ಬಿಡಿಸ್ತಾರೆ ಹೆಂಗೆ? ಕಾರಣ ಇದು ಒಂದು ಪಾತ್ರ. ಹಿಂಗೆ ದುರ್ಯೋಧನ ಪಾತ್ರ ಬರ್ತದೆ. ನಾವು ಎಷ್ಟೋ ಒಂದು ದುರ್ಯೋಧನರಾಗೀವಿ, ಎಷ್ಟೋ ಒಂದು ಧೃತರಾಷ್ಟ್ರಾಗೀವಿ, ಕಣ್ಣಿದ್ದು ಕುರುಡರಾಗೀವಿ. ಅವ ಕಣ್ಣಿಲ್ಲದ ಕುರುಡ, ನಾವು ಕಣ್ಣಿದ್ದು ಕುರುಡರಾಗೀವಿ. ಹಠಮಾರಿಗಳದೀವಿ, ಛಲದಂಕ ಮಲ್ಲರದೀವಿ. ಈ ಛಲ ಛಲ ಅಂತ ಸಾಯಕತ್ತೀವಿ ನಾವು. ಸೊ ಮಹಾಭಾರತದ ಪಾತ್ರಗಳು ಅದು ಕಾಲ್ಪನಿಕವಲ್ಲ, ನಮ್ಮ ಬದುಕಿನೊಳಗೆ ಆ ಪಾತ್ರಗಳು ಜೀವಂತದವಿನ್ನು. ನಮ್ಮ ಮಕ್ಕಳೇ, ಹಾಂ, ನಾವು ಧೃತರಾಷ್ಟ್ರ ಗಾಂಧಾರಿಯರಾದ್ರೆ ನಮ್ಮ ಮಕ್ಕಳು ಕೌರವರಾಗ್ಯಾರ ಗೊತ್ತಾ? ನೋಡ್ತಿರಲ್ಲ ಎಂಜಾಯ್, ಹಾಂ, ಅದು ಅನುಭವ ಬರ್ತದಲ್ಲ. ಸೊ ಮಹಾಭಾರತ ಇಲ್ಲ ಅನ್ಬೇಡ್ರಿ. ಮಹಾಭಾರತ ಸಾರ್ವಕಾಲಿಕ ಸತ್ಯವನ್ನು ಒಳಗೊಂಡಂಥ ಒಂದು ಮಹಾಕಾವ್ಯ. ನಮ್ಮ ಬದುಕೇ ಮಹಾಭಾರತ, ನಮ್ಮ ಬದುಕೇ ರಾಮಾಯಣ. ಆದ್ರೆ ಹೆಚ್ಚು ಎಲ್ಲಕ್ಕಿಂತ ಹೆಚ್ಚಿಗೆ ರಾಮಾಯಣಕ್ಕಿಂತ ಮಹಾಭಾರತ ಭಾಳ ಹಿಡಿಸ್ತದೆ. ರಾಮನ ಪಾತ್ರಕ್ಕಿಂತ ಕೃಷ್ಣನ ಪಾತ್ರ ರಂಗರಂಗೀನದ, ಹೌದಾ? ಇರಲಿ. ಕಾರಣ ನೀವು ಅಭಿಮನ್ಯ ಆಗಿದ್ದೀರೋ, ಈ ಜೀವನವೆಂಬ ಮಹಾಭಾರತದೊಳಗೆ ನಿಮ್ಮ ಪಾತ್ರ ಅಭಿಮನ್ಯುಂದ, ಏನು ದುರ್ಯೋಧನಂದ, ಏನು ಧೃತರಾಷ್ಟ್ರಂದ, ಏನು ಕರ್ಣನದ, ಏನು ಅರ್ಜುನನದ, ಎಲ್ಲ ಗೊತ್ತಿದ್ರು ಸುಮ್ಮನಿರ್ತಕ್ಕಂಥ ನಕುಲ ಸಹದೇವ್ರದ. ನೋಡಿ, ನಿಮ್ಮ ಪಾತ್ರ ಆ ಮಹಾಭಾರತದ ಪಾತ್ರಕ್ಕೆ ಯಾವ ಹೋಲಿಕೆಯನ್ನು ಕೊಡ್ತದೆ ನೋಡ್ಕೊಳ್ಳಿ. ಸ್ವಲ್ಪ ವಿಚಾರ ಮಾಡಿ, ಮೆದುಳಿಗೆ ಮೇವು ಕೊಡಿ. ಶ್ರೀ ಗುರುದೇವ್.